ನಮ್ಮ ಶರಣತತ್ವಾನುಸಂಧಾನದ ಕಮ್ಮಟದ ಮೊದಲನೆಯ ಪಾಠ ಅಂತ ಹೇಳಿ ಗುರು ಅಂತ ಅನ್ನುವಂಥ ತತ್ವವನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ತಾವೆಲ್ಲ ಅಪ್ಪಣೆ ಮಾಡಿದ್ದೀರಿ. ಗುರು ಅಂತ ಅನ್ನುವಂಥ ತತ್ವದ ಬಗ್ಗೆ ನಾನು ಹೇಳಲಿಕ್ಕೆ ನಾನು ನಿಂತೀನಿ ಅಂತ ತಿಳ್ಕೊಳ್ಬೇಡ್ರಿ. ನೀವೆಲ್ಲ ಪರೀಕ್ಷಕರದ್ದೀರಿ. ನೀವು ಹೇಳಿಕೊಟ್ಟದ್ದನ್ನು ನಾನು ಏನು ಕಲ್ತೀನಿ ಅಂತ ಹೇಳಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದೀನಿ. ನಾನು ಗುರು ಪಾಠವನ್ನು ಹೇಳ್ತಾರೆ ಗುರುಗಳು ಅಂತ ಹೇಳಿ ನಿರೂಪಕರು ಹೇಳಿದ್ರು. ಅಂದ್ರೆ ಪಾಠ ಎಷ್ಟು ಗುರುತರವಾದದ್ದು ಅಂತ ಅರ್ಥವಾಯಿತು ನನಗೆ. ಇನ್ನ ಸಮಯ 10ರಿಂದ 11 ಅಂತ ಹೇಳಿ ನಮ್ಮ ವ್ಯವಸ್ಥೆಯಲ್ಲಿ ನಮಗೆ ಕೊಟ್ಟಂತ ಪತ್ರದಲ್ಲಿ ಬರೆದಿದ್ದಾರೆ. 10ರಿಂದ 11 ಗುರುಗಳಿಂದ ಪಾಠ ಅಂತ. ಈ 10ರಿಂದ 11 ಈಗಾಗಲೇ ಮುಗಿದಿರೋದ್ರಿಂದ, 11 ಆಗಿರೋದ್ರಿಂದ ನಾನು ಹೇಳಿರೋದು ಮುಗಿದಿದೆ ಅಂತಲೂ ಬೇಕಾದರೂ ನಾವೆಲ್ಲ ತಿಳ್ಕೊಳ್ಬೋದು. ಈ ವಿಚಾರದಲ್ಲಿ 11 ಆಗಿರೋದ್ರಿಂದ 10 11ರ ನಿಯಮವನ್ನು ಬಿಟ್ಟು 10 ಗಂಟೆಗೆ ಗುರುಪಾಠ ಅಂತ ಯಾತಕ್ಕೆ ಹೇಳಿದ್ರು ಅನ್ನೋದನ್ನ ನಾನು ಈ ರೀತಿ ಅರ್ಥ ಮಾಡ್ಕೊಳ್ತೇನೆ. ನೀನು ಲೌಕಿಕ ನೆಲೆಯನ್ನ ಬಿಟ್ಟು ಗುರುವಿನ ಪಾದ ಮೂಲಕ್ಕೆ 10 ಅಂತ. ಇದು ಎಲ್ಲಿಯವರೆಗೆ ಆಗಬೇಕು? ಆ 10 ಅಂತ ಅನ್ನುವಂಥದ್ದು ಪೂರ್ತಿಯಾಗಿ ಆನೊಂದಾಗುವವರೆಗೆ ಆಗಬೇಕು. ಈ 10 11 ಅನ್ನೋದಿದೆಯಲ್ಲ, ಇದು ಪ್ರಾರಂಭ ಮತ್ತು ಅಂತ್ಯವನ್ನ ಕುರಿತಾದಂಥ ಒಂದು ಒಳನೋಟ ಅಂತ ಹೇಳಿ ನಾನು ಯೋಚನೆ ಮಾಡ್ತೇನೆ. ಇಲ್ಲಿ ಗುರುವನ್ನ ಕುರಿತು ನಿಮಗೆ ವಿವರಣೆ ಮಾಡಬೇಕು. ಇದರ ಬಗ್ಗೆ ನೀವೆಲ್ಲ ವಿದ್ಯಾವಂತರೇ ಇದ್ದೀರಿ, ನಿಮಗೆ ಹೆಚ್ಚೇನು ಹೇಳಬೇಕಾದಿಲ್ಲ. ಗುರು ಅಂತಿದ್ದ ಹಾಗೇನೆ ಉಪದೇಶ ಮಾಡುವವ ಅಂತ ಅನ್ನುವಂಥ ಮಾತು, ಅಂಧಕಾರವನ್ನ ನಿವಾರಣೆ ಮಾಡುವವ ಅಂತ ಅನ್ನೋದು ಒಂದು ಮಾತು. ಹೀಗೆ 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 ಬಹಳಷ್ಟು ಗುರುಗಳ ಬಗ್ಗೆ ಸಾಕಷ್ಟು ವಿಶೇಷತೆಯನ್ನು ಹೇಳಿ, ನಾವು ಮೊದಲು ಗುರು ಅಂತ ಅನ್ನುವಂಥ ಒಂದೇ ಒಂದು ತತ್ವ ಇತ್ತು. ಆ ಗುರು ಅಂತ ಅನ್ನುವಂಥ ತತ್ವ ಎಲ್ಲರೂ ಗುರುಗಳಾದ್ರೆ ನನ್ನ ವೈಶಿಷ್ಟ್ಯ ಏನು ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ಮೂಡಿ ಬಂದಾಗ ನಾನೇನು ಮಾಡಿದೆ, ನೀವೆಲ್ಲ ಗುರುಗಳು, ನಾನು ಸದ್ಗುರು ಅಂದೆ. ನಾನು ನಾನು ಸದ್ಗುರು ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಇನ್ನೊಬ್ಬರಂದ್ರು ನಾನು ಮಹಾಗುರು ಅಂದ್ರು, ಇನ್ನೊಬ್ಬರಂದ್ರು ಜಗದ್ಗುರು ಅಂದ್ರು, ಇನ್ನೊಬ್ಬರಂದ್ರು ವಿಶ್ವಗುರು ಅಂತ ಹೇಳಿದ್ರು. ಆದ್ರೆ ವಾಸ್ತವವಾಗಿ ಈ ಎಲ್ಲ ವಿಶೇಷಣಗಳನ್ನ ಗುರುವಿಗೆ ಹಚ್ಚೋದು ಸರಿಯಾ ಅಂತ ಹೇಳಿ ನನ್ನ ಮನಸ್ಸು ಪ್ರಶ್ನೆ ಮಾಡ್ತದೆ. ಗುರು ಅಂತ ಅನ್ನುವಂಥದ್ದೇ ಒಂದು ಅದ್ಭುತ, ಅದಕ್ಕಿಂತ ಮಿಗಿಲಾದ್ದಿನ್ ಯಾವುದು ಇಲ್ಲ ಅಂದಾಗ ಅದಕ್ಕೆ ಸದ್ಗುರು, ಚಿದ್ಗುರು, ಎದ್ಗುರು, ಬಿದ್ಗುರು ಇವೆಲ್ಲ ಬೇಕಾ ನಮಗೆ? ಇದು ಬೇಕಾಗಿಲ್ಲ. ಈ ಕಾರಣದಿಂದಲೇ ಗುರು ಅಂತ ಅನ್ನುವಂಥ ತತ್ವವನ್ನ ಅರಿವೇ ಗುರು ಅಂತ ಅನ್ನುವಂಥ ರೀತಿಯಲ್ಲಿ ಶರಣರು ಹೇಳಿದ್ರು. ಹೌದು, ಅರಿವು, ಆಚಾರ, ಅನುಭವ ಇದು ಶರಣ ತತ್ವದ ಅತ್ಯಂತ ಮೂಲ ಆಧಾರ ಸ್ತಂಭಗಳಿವು. ಅರಿವು, ಆಚಾರ, ಅನುಭವ. ಈ ಅರಿವು ಯಾವುದರಲ್ಲಿ ಆಗಬೇಕು, ಆಚಾರ ಯಾವುದರಲ್ಲಿ ಇರಬೇಕು, ಅನುಭವ ಯಾವಲ್ಲಿ ಪಡೀಬೇಕು ಅಂತ ಅನ್ನುವಂಥ ನೆಲೆಯನ್ನ ಸಂಪೂರ್ಣವಾಗಿ ನಮಗೆ ಅರ್ಥ ಮಾಡಿಕೊಡುವವ, ನಮಗೆ ಉಪದೇಶ ಮಾಡುವವ ಗುರು ಅಂತ ಹೇಳಿ ಅನುಭಾವಿಗಳು ಹೇಳಿದ್ರು. ಹಾಗಾದ್ರೆ ಗುರುವನ್ನ ಯಾವುದಾದ್ರೂ ಒಂದು ಉದಾಹರಣೆ ಇಟ್ಕೊಂಡು ಹೇಳ್ಬೋದಲ್ಲ, ಯಾರನ್ನ ಗುರು ಅಂತ ನಾವು ಕರೀಬೇಕು? ಈ ಪ್ರಶ್ನೆಗಳು ನಮಗೆ ಬೇಡ. ಈ ಹತ್ತಿ ಇಳಿಯುವ ಆಲೋಚನೆಗಳೆಲ್ಲಕ್ಕಿಂತಲೂ ನಾವು ಶರಣರ ಹತ್ರ ಹೋಗಿ ನಮಗೆ ಗುರುತತ್ವವನ್ನ ಪರಿಚಯ ಮಾಡಿಕೊಡಿ ಅಂತ ಹೇಳಿ ಆ ಶರಣರನ್ನೇ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ ಹೇಳಿ ಅನುಭವ ಮಂಟಪಕ್ಕೆ ಹೋಗಿ ಬಾಗಿಲು ಕಾದು ಅಲ್ಲಿದ್ದಂಥ ಅನುಭಾವಿ ಶರಣರು ಅಲ್ಲಮ ಪ್ರಭುಗಳ ಮುಂದೆ ನಿಂತು ನನಗೆ ಗುರು ಅಂತ ಅನ್ನುವಂಥ ತತ್ವವನ್ನು ಉಪದೇಶ ಮಾಡಿ ಅಂತ ಹೇಳಿ ಸಂಪೂರ್ಣವಾಗಿ ಅಂಜಲಿಬದ್ಧನಾಗಿ ಅವರ ಪಾದಕ್ಕೆ ಬಿದ್ದಾಗ ಅವರು ಹೇಳಿದ್ರು, ಹೌದು ನಾನು ಹೇಳ್ತೇನೆ ತಿಳ್ಕೊ ಅಂತ. ಏನು ಹೇಳಿದ್ರು ಅವರು? ಶಿವ ಗುರುವೆಂದು ಬಲ್ಲಾತನೇ ಗುರು, ಶಿವ ಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರುಹಿದ ಮಹಾಮಹಿಮ ಸಂಗನ BASAVANNA, ಎನಗೆಯೂ ಗುರು ನಿಮಗೆಯೂ ಗುರು ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್. ನಾನು ಹೇಳೋದಿಷ್ಟೇ, ನಿಮ್ಮ ಶ್ಲಾಘನೆ ನಿಮ್ಮ ಅಂತರಂಗಕ್ಕೆ ಈ ವಿಷಯವನ್ನು ತೆಗೆದುಕೊಂಡು ಹೋಗುವಂಥ ನೆಲೆಯಲ್ಲಿರಬೇಕು. ಇದು ಭಾಷಣದ ಸಭೆ ಅಲ್ಲ, ಇದು ಬೋಧನೆಯ ಸಭೆ. ಇದು ನೀವೆಲ್ಲ ತಿಳ್ಕೊಳ್ಳಿಕ್ಕಾಗಿ ಕೂತಿದ್ದೀರಿ. ಏನಾದರೂ ಇದ್ರೆ ನೇರವಾಗಿ ನಿರ್ಭೀತವಾಗಿ ಪ್ರಶ್ನೆಗಳನ್ನ ಕೇಳಿ.
ಪ್ರಶ್ನೆ ಕೇಳೋದ್ರಲ್ಲಿ ಯಾವ ಸಂಕೋಚವೂ ಬೇಕಾಗಿಲ್ಲ. ಎಂಥ ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ರೆ, ಗಜೇಶ ಮಸಣಯ್ಯನ ತಾಯಿ ಹೇಳ್ತಾಳೆ ನಮಗೆ, ಎನ್ನನು ಅರಿಯಿಸು, ನಿನ್ನನು ಅರಿಯಿಸಬೇಡ. ಎನ್ನನು ಅರಿಯಿಸದೆ ನಿನ್ನನೇ ಅರಿಯಿಸಿದೆಯಾದರೆ ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯನಲ್ಲ. ಎನ್ನನು ಅರಿಯಿಸಿದರೆ ನೀ ನನಗೆ ಗುರು. ನೋಡಿ, ಆ ತಾಯಿಯ ಗಟ್ಟಿತನ ಬಂದಾಗ ಮಾತ್ರ ನಾವು ಅಧ್ಯಯನಶೀಲರಾಗಲಿಕ್ಕೆ ಸಾಧ್ಯ. ಇದನ್ನ ಗಮನ ಕೊಟ್ಟು ಕೇಳಿ. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರುಹಿದ ಮಹಾಮಹಿಮ ಸಂಗನ BASAVANNA, ಎನಗೆಯೂ ಗುರು ನಿನಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಹೌದು, ಗುರುವಿನ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ 5 ಆಯಾಮಗಳನ್ನ ಪ್ರಭುದೇವರು ನಮ್ಮ ಮುಂದೆ ಇಟ್ಟರು. ಗುರು ಅನ್ನಿಸ್ಕೊಳ್ಬೇಕಾದ್ರೆ ಯಾವ ನೆಲೆಯಲ್ಲಿ ಕಲ್ಪನೆ ಇರಬೇಕು, ಯಾವ ನೆಲೆಯಲ್ಲಿ ಬದ್ಧತೆ ಇರಬೇಕು, ಯಾವ ನೆಲೆಯಲ್ಲಿ ನಿಂತು ನಾವು ಗುರುವಾಗಬೇಕು ಅನ್ನೋದನ್ನ BASAVANNA ವರ ಉದಾಹರಣೆ ಮುಖಾಂತರವಾಗಿ ಪ್ರಭುದೇವರು ನಮಗೆ ಹೇಳಿಕೊಟ್ರು. ಮೊದಲನೇ ಮಾತು, ಶಿವ ಗುರುವೆಂದು ಬಲ್ಲಾತನೇ ಗುರು. ಶಿವ ಅಂತಿದ್ದ ಹಾಗೇನೆ ನಮಗೆ ಬಹಳ ಅದ್ಭುತವಾಗಿರುವಂಥ ಒಂದು ಉತ್ಸಾಹ, ವೈಭವ ಎಲ್ಲ ಬಂದ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಶಿವ ಅಂತಿದ್ದ ಹಾಗೇನೆ ಅವನು ಯದ್ವಾ ತದ್ವಾ ಓಡಾಡುವಂಥ ಒಂದು ಅಪರೂಪದ 25 ಲೀಲೆಗಳನ್ನು ನಿರ್ವಹಿಸಿದಂತಹ, ಅನೇಕ ಪುರಾಣಗಳಲ್ಲಿ ಪ್ರಸಿದ್ಧನಾಗಿರ್ತಕ್ಕಂಥ, ಕೈಲಾಸ ಮೊದಲಾಗಿರ್ತಕ್ಕಂಥ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ನಿಂತಿರ್ತಕ್ಕಂಥ ಒಂದು ಅದ್ಭುತವಾದಂಥ ಪೌರಾಣಿಕ, ಚಾರಿತ್ರಿಕ, ಐತಿಹಾಸಿಕ ಚಿತ್ರ ನಮ್ಮ ಕಣ್ಮುಂದೆ ಬರ್ತದೆ. ವಾಸ್ತವವಾಗಿ ಈ ಶಿವ ಅಂತ ಅನ್ನುವಂಥ ಶಬ್ದಕ್ಕೂ ಆ ಕೈಲಾಸಪತಿಗೂ ಏನಾದರೂ ಸಂಬಂಧ ಇದೆಯಾ? ಆ ಗುಣಗಳನ್ನು ಉಳ್ಳವರೆಲ್ಲರೂ ಶಿವ ಅಂತ ಹೇಳ್ಬೋದು, ಆ ಗುಣಗಳ ಉಳ್ಳವರೆಲ್ಲರನ್ನೂ ವಿಷ್ಣು ಅಂತ ಹೇಳ್ಬೋದು, ಆ ಗುಣಗಳು ಉಳ್ಳವರೆಲ್ಲರನ್ನೂ ಬ್ರಹ್ಮ ಅಂತ ಹೇಳ್ಬೋದು. ಯಾವುದೇ ಒಂದು ವಸ್ತುವನ್ನ ಸೃಷ್ಟಿ ಮಾಡುವಂಥ ನೆಲೆಯಲ್ಲಿ ಆ ಸೃಷ್ಟಿಕರ್ತನನ್ನ ಬ್ರಹ್ಮ ಅಂತ ಕರೆದ್ರು. ಈ ಮೈಕಿನ ಬ್ರಹ್ಮ ಯಾರು? ಅದನ್ನ ಸೃಷ್ಟಿ ಮಾಡಿದವ. ಈ ಜಗತ್ತಿನ ಸೃಷ್ಟಿಯ ಆದ್ಯಂತದ ನೆಲೆಯಲ್ಲಿ ಆತನನ್ನ ಬ್ರಹ್ಮ ಅಂತ ಕರೆದ್ರು. ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂಥ ಅಣುರೇಣು ತೃಣಕಾಷ್ಟಗಳನ್ನೆಲ್ಲ ವ್ಯಾಪಿಸಿರುವಂಥ ವಿಸ್ತಾರವನ್ನು ಕುರಿತು ವಿಷ್ಣು ಅಂತ ಅನ್ನುವಂಥ ಶಬ್ದ ಸೃಷ್ಟಿಯಾಯಿತು. ಎಲ್ಲಕ್ಕೆ ಮಂಗಳವನ್ನು ಉಂಟು ಮಾಡುವಂಥ ನೆಲೆಯಲ್ಲಿ ಶಿವ ಅಂತ ಅನ್ನುವಂಥ ಶಬ್ದ ಸೃಷ್ಟಿಯಾಯಿತು. ಶಿವ ಅನ್ನುವ ಶಬ್ದಕ್ಕೆ ಏನರ್ಥ ಅಂತ ಹೇಳಿದ್ರೆ, ಅಮರಕೋಶದಲ್ಲಿ ಅಮರಸಿಂಹ ಹೇಳ್ತಾನೆ, ಸ್ವಶ್ರೇಯಸಂ ಶಿವಂ ಭದ್ರಂ ಕಲ್ಯಾಣಂ ಮಂಗಳಂ ಶುಭಂ ಅಂತ ಹೇಳ್ತಾನೆ. ಅಂತ ಹೇಳಿದ್ರೆ ಸ್ವಶ್ರೇಯಸ್ಸಿನೊಂದಿಗೆ ತನ್ನನ್ನ ತಾನು ನೆಲೆಯನ್ನ ತಿಳಿದುಕೊಂಡು ಗಟ್ಟಿಯಾಗಿ ನಿಂತು ತಾನು ಬೆಳಕಾಗುವುದರೊಂದಿಗೆ ಇನ್ನೊಬ್ಬರಿಗೆ ಬೆಳಕನ್ನು ಹಂಚುವಂತಹ ಒಂದು ವಿಧಾನ ಇದೆಯಲ್ಲ, ಅದನ್ನ ಶಿವ ಅಂತ ಕರೀತಾರೆ, ಮಂಗಳ ಅಂತ ಕರೀತಾರೆ, ಕಲ್ಯಾಣ ಅಂತ ಕರೀತಾರೆ, ಶುಭ ಅಂತ ಕರೀತಾರೆ. ಇಲ್ಲಿ ಸಕಾರಾತ್ಮಕ ಚಿಂತನೆ ಇದೆ ಹೊರತು ನಕಾರಾತ್ಮಕ ಚಿಂತನೆ ಇಲ್ಲ. ನಮಗೆ ಪೌರಾಣಿಕ ಶಿವ ಆ ನೆಲೆಯಲ್ಲಿ ಅವನು ಮಾಡಿದ ಸಾಧನೆಯಲ್ಲಿ ಶಿವ ಅಂತ ಅನ್ನುವಂಥ ಶಬ್ದದಿಂದ ಕರೆಸ್ಕೊಳ್ಬಹುದು. ಇವತ್ತು ನಮ್ಮಲ್ಲಿ ಬಹಳಷ್ಟು ಜನ BASAVANNA ನ ಹೆಸರಿನಲ್ಲಿ ಕರೆಸ್ಕೊಳ್ಳೋರು ಇಲ್ಲೇನು? ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರಿದ್ದಾರೆ, ಬಸವಭೂಷಣರಿದ್ದಾರೆ, ಬಸವ ವಿಭೂಷಣರಿದ್ದಾರೆ. ಅವರು BASAVANNA ನ ಹಾದಿಯಲ್ಲಿ ಹೆಜ್ಜೆ ಇಟ್ಟವರು ಅಂತ ಅನ್ನುವ ಅರ್ಥದಲ್ಲಿ ಅಷ್ಟೇ ಹೊರತುನು ಅವರು BASAVANNA ಅಂತ ಅಲ್ಲ. ಹಾಗೆ ಶಿವ ಅನ್ನುವ ಕಲ್ಪನೆಯಲ್ಲಿ ಈ ಒಂದು ಉನ್ನತವಾದಂಥ ಉದಾತ್ತವಾದ ಸಕಾರಾತ್ಮಕ ಚಿಂತನೆಯನ್ನ ನಮ್ಮ ಮುಂದೆ ಕಂಡು ನಮ್ಮ ಕಂಡರಿಸುವ, ಕಣ್ಣ ಮುಂದೆ ತೋರಿಸುವಂತಹ ವಿಧಾನ ಇದೆಯಲ್ಲ, ಆ ವಿಧಾನವನ್ನ ಶಬ್ದದ ಅರ್ಥದಲ್ಲಿ ಶಿವ ಅಂತ ನಾವು ಸ್ವೀಕಾರ ಮಾಡಬೇಕು. ಶಿವ ಅಂತ ಅನ್ನುವಂಥದ್ದು ಪೌರಾಣಿಕ ಶಿವನ ಕಲ್ಪನೆ ನಮಗೆ ಬೇಡ. ಅವನ ಬಗ್ಗೆ ನಮಗೆ ಆ ಆವೇಗ ಉದ್ವೇಗ ಯಾವುದೂ ಇಲ್ಲ. ಆ ವಿಚಾರಗಳು ಅವ್ರ ಜೊತೆಯಲ್ಲಿ ಇದ್ದೇ ಇರ್ತವೆ. ಯಾಕೆಂದ್ರೆ ಎಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು ಹೋಗಬೇಕು. ಶಿವ ಏನು ಮಾಡ್ತಾನೆ? ನಮ್ಮ ಪುರಾಣಿಕ ಶಿವ ತಪಸ್ಸು ಮಾಡ್ತಾನೆ ಕುಂತು. ಅವನೇನು ಮಾಡ್ತಾನೆ? ಅವನು ಮಹಾಯೋಗಿ, ಅವನು ತಪಸ್ಸು ಮಾಡ್ತಾನೆ. ಅವನು ಯಾರನ್ನು ಕುರಿತು ತಪಸ್ಸು ಮಾಡ್ತಾನೆ?